ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಸಮೀಪ ಕ್ರಿಕೆಟ್ ತರಬೇತಿ ಅಕಾಡೆಮಿ ಶ್ರೇಷ್ಠತಾ ಕೇಂದ್ರವಾಗಿ ಮಾರ್ಪಟ್ಟ ನ್ಯಾಷನಲ್ ಕ್ರಿಕೆಟ್ ಅಕಾಡೆಮಿ. ಸುಮಾರು 2 ದಶಕಗಳ ನಂತರ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಎನ್ಸಿಎ ತನ್ನ ಸ್ಥಾನಮಾನ ಮತ್ತು ಬೆಳವಣಿಗೆಗೆ ಸೂಕ್ತವಾದ ಸ್ಥಾನವನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಅತ್ಯಾಧುನಿಕ ಸೌಲಭ್ಯವುಳ್ಳ ಬಿಸಿಸಿಐ ಶ್ರೇಷ್ಠತಾ ಕೇಂದ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ರೀತಿಯ ಸವಾಲುಗಳನ್ನು ಎದುರಿಸಲು ಮೂರು ವಿಭಿನ್ನ ಸ್ವರೂಪದ ಪಿಚ್ಗಳು ಸೇರಿದಂತೆ ಅತ್ಯಾಧುನಿಕ ವೈಶಿಷ್ಟ್ಯಗಳನ್ನು ಕೇಂದ್ರ ಹೊಂದಿದೆ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ಆವರಣದಲ್ಲಿದ್ದ ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿ ಎನ್ಸಿಎಯನ್ನು ಸ್ಥಳಾಂತರಿಸಿರುವ ಬಿಸಿಸಿಐ, ಎನ್ಸಿಎಗೆ ಬಿಸಿಸಿಐ ಶ್ರೇಷ್ಠತಾ ಕೇಂದ್ರ ಎಂದು ಮರುನಾಮಕರಣ ಮಾಡಿದೆ. 40 ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿರುವ ಈ ತರಬೇತಿ ಸೌಲಭ್ಯ ಕ್ರಿಕೆಟ್ ಪ್ರತಿಭೆಗಳನ್ನು ಪೋಷಿಸುವ ಮತ್ತು ದೇಶದಲ್ಲಿ ಕ್ರೀಡಾ ವಿಜ್ಞಾನವನ್ನು ಮುನ್ನಡೆಸುವ ಕೇಂದ್ರ ಬಿಂದುವಾಗಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಕೇಂದ್ರದ ಹೃದಯಭಾಗದಲ್ಲಿ ಮೂರು ದರ್ಜೆಯ ಕ್ರಿಕೆಟ್ ಮೈದಾನಗಳನ್ನು ನಿರ್ಮಿಸಲಾಗಿದೆ. ಒಳಾಂಗಣ ಮತ್ತು ಹೊರಾಂಗಣ ಪ್ರದೇಶಗಳು ಹಾಗೂ ಮೂರು ಮೈದಾನಗಳು ಸೇರಿ ಒಟ್ಟು 86 ಪಿಚ್ಗಳನ್ನು ಈ ಶ್ರೇಷ್ಠ ಕೇಂದ್ರ ಹೊಂದಿದೆ. ಪ್ರಧಾನ ಮೈದಾನ ಎಂದು ಕರೆಯಲಾಗುವ ಗ್ರೌಂಡ್ ಎ 85 ಯಾರ್ಡ್ ಬೌಂಡರಿಯನ್ನು ಹೊಂದಿದ್ದು, ಮುಂಬೈನ ಕೆಂಪು ಮಣ್ಣಿನಿಂದ 13 ಪಿಚ್ಗಳನ್ನು ಸಿದ್ಧಪಡಿಸಲಾಗಿದೆ. ಸುಧಾರಿತ ಫ್ಲಡ್ ಲೈಟ್ ಮತ್ತು ಅತ್ಯಾಧುನಿಕ ಪ್ರಸಾರ ಸವಲತ್ತನ್ನು ಹೊಂದಿರುವ ಈ ಮೈದಾನದಲ್ಲಿ ಹೊನಲು ಬೆಳಕಿನಲ್ಲೂ ಪಂದ್ಯಗಳನ್ನು ಆಯೋಜಿಸಬಹುದು. ಬಿ ಮತ್ತು ಸಿ ಮೈದಾನಗಳು 75 ಯಾರ್ಡ್ ಗಡಿಗಳನ್ನು ಹೊಂದಿದ್ದು, ಮಂಡ್ಯ ಮಣ್ಣಿನಿಂದ 11 ಹಾಗೂ ಒರಿಸ್ಸಾ ಕಲಹಂಡಿಯ ಕಪ್ಪು ಮಣ್ಣಿನಿಂದ 9 ಪಿಚ್ಗಳನ್ನು ಸಿದ್ಧಪಡಿಸಲಾಗಿದೆ. ಅಭ್ಯಾಸಕ್ಕಾಗಿ 45 ಹೊರಾಂಗಣ ನೆಟ್ ಪಿಚ್ಗಳನ್ನು ಸಿದ್ಧಪಡಿಸಲಾಗಿದೆ. ಜೊತೆಗೆ 5 ಸಿಮೆಂಟ್ ಪಿಚ್ಗಳು ಸೇರಿವೆ. ಇವೆಲ್ಲವೂ ಉತ್ಕೃಷ್ಟ ಬಲೆಗಳಿಂದ ಬೇರ್ಪಟ್ಟಿದೆ. ನೆಟ್ಸ್ ಪಕ್ಕದಲ್ಲಿ ಮೀಸಲಾದ ಫೀಲ್ಡಿಂಗ್ ಅಭ್ಯಾಸಕ್ಕೆ ಅವಕಾಶವಿದ್ದು, 6 ಹೊರಾಂಗಣ ಓಟದ ಟ್ರ್ಯಾಕ್ಗಳು ಸಹ ಇದೆ.
ವಿಶ್ವದರ್ಜೆಯ ಒಳಾಂಗಣ ಅಭ್ಯಾಸ ಸೌಲಭ್ಯ ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾದ ಪ್ರೀಮಿಯಂ ಟರ್ಫ್ಗಳೊಂದಿಗೆ ಎಂಟು ಪಿಚ್ಗಳನ್ನು ಹೊಂದಿದೆ. ಆಟಗಾರರಿಗೆ ವಿಶ್ರಾಂತಿ ಕಲ್ಪಿಸುವ ಅತ್ಯಾಧುನಿಕ ಸೌಲಭ್ಯಗಳನ್ನು 45,000 ಚದರ ಅಡಿ ವಿಸ್ತೀರ್ಣದಲ್ಲಿ ನಿರ್ಮಿತವಾಗಿದೆ. ಸುಮಾರು 3,000 ಚದರ ಅಡಿ ಅತಿ ದೊಡ್ಡ ಡ್ರೆಸ್ಸಿಂಗ್ ಕೊಠಡಿ, ಕಿಟ್ ರೂಮ್ ಮತ್ತು ವಿಶ್ರಾಂತಿ ಕೊಠಡಿಗಳು ಆಟಗಾರರನ್ನು ಪುನಶ್ಚೇತನಗೊಳಿಸಲಿದೆ. ಭಾರತದ ಕ್ರಿಕೆಟ್ ಪರಂಪರೆಯನ್ನು ಪ್ರದರ್ಶಿಸುವ ಹಾಲ್ ಆಫ್ ಫೇಮ್ಗೂ ಇಲ್ಲಿ ವೇದಿಕೆ ನಿರ್ಮಿಸಲಾಗಿದೆ. ಉನ್ನತ ಕ್ರೀಡಾ ವಿಜ್ಞಾನ ಮತ್ತು ಔಷಧ ಘಟಕವು 16,000 ಚದರ ಅಡಿ ಜಿಮ್ ಅನ್ನು ಒಳಗೊಂಡಿದೆ. ಈ ಬ್ಲಾಕ್ನಲ್ಲಿ ಫಿಸಿಯೋಥೆರಪಿ, ಪುನಶ್ಚೇತನ ಜಿಮ್, ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಕ್ರೀಡಾ ವಿಜ್ಞಾನ ಮತ್ತು ಔಷಧ ಪ್ರಯೋಗಾಲಯ, steam bath, under water pool, spa ಮತ್ತು ಕೋಲ್ಡ್ ಶವರ್ ವ್ಯವಸ್ಥೆಯನ್ನು ಆಟಗಾರರಿಗೆ ಕಲ್ಪಿಸಲಾಗಿದೆ. ಮೂರು ಅಂತಾರಾಷ್ಟ್ರೀಯ ಗುಣಮಟ್ಟದ ಮೈದಾನಗಳು ಮತ್ತು 86 ಪಿಚ್ಗಳು ದೇಶ ಅಥವಾ ವಿದೇಶದಲ್ಲಿರುವ ಯಾವುದೇ ಪರಿಸ್ಥಿತಿಗಳಲ್ಲಿ ಆಟಗಾರರಿಗೆ ಸ್ವದೇಶದ ಭಾವನೆ ಮೂಡಿಸಲು ಸಿದ್ಧಪಡಿಸಲಾಗಿದೆ. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸಮೀಪದಲ್ಲಿದೆ. ಬಿಸಿಸಿಐ ಅಧ್ಯಕ್ಷ ರೋಜರ್ ಬಿನ್ನಿ, ಕಾರ್ಯದರ್ಶಿ ಜೈ ಶಾ, ಶ್ರೇಷ್ಠತಾ ಕೇಂದ್ರದ ಮುಖ್ಯಸ್ಥ ವಿವಿಎಸ್ ಲಕ್ಷ್ಮಣ್.